ಸೈಡ್ ಡಿಶ್ಶಿಗೆ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ಮನೆಯಲ್ಲಿ ಬಾಳೆಕಾಯಿ ಇದೆಯಾ? ಬಾಳೆಕಾಯಿ ಇತ್ತು ಅಂತಂದರೆ ವೆಜ್ ಫಿಶ್ ಫ್ರೈ ಅಂತ ಕೂಡ ಕರಿಬೋದು, ಇದನ್ನು ತವಾ ಫ್ರೈ ಅಂತ ಕೂಡ ಹೇಳ್ಬೋದು. ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈವನ್ ಟೀ ಟೈಮ್ ಸ್ನ್ಯಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟು ದಿನ ಏನೂ ಗೊತ್ತಿರಲಿಲ್ಲ ಅಂತ ಮಿಸ್ ಮಾಡ್ಕೋತೀರಾ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬಾಳೆಕಾಯನ್ನು ತೊಗೊಂಡಿದ್ದೀನಿ. ಇದ್ರ ಎಡ್ಜಸ್ ಎಲ್ಲ ಬರುತ್ತಲ್ಲ, ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಜಸ್ಟ್ ಅದನ್ನು ಪೀಲ್ ಮಾಡ್ಕೊಳ್ಬೇಕು. ಕೆಲವೊಬ್ಬರು ಪೂರ್ತಿಯಾಗಿ ಪೀಲ್ ಮಾಡ್ತಾರೆ, ನಾನಿಲ್ಲಿ ಪೂರ್ತಿಯಾಗಿ ಮಾಡ್ತಾ ಇಲ್ಲ. ಎಡ್ಜಸ್ ಏನಿದೆ ಅದನ್ನು ಮಾತ್ರ ಪೀಲ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದರ ಸಿಪ್ಪೆನಲ್ಲೂ ಕೂಡ ವಿಟಮಿನ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನಾನು ಪೂರ್ತಿಯಾಗಿ ಮಾಡೋದಿಲ್ಲ. ಅದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ತಿನ್ನೋದ್ರಿಂದ ಏನೂ ಆಗಲ್ಲ, ಫ್ರೈ ಆಗಿರುತ್ತೆ ಅಲ್ವಾ, ಸೊ ತಿನ್ನಬೇಕಾದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನನಗೆ ಈ ರೀತಿಯಾಗಿ ಜಸ್ಟ್ ಅದು ಎಡ್ಜಸ್ಸನ್ನು ಮಾತ್ರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ಪೂರ್ತಿಯಾಗಿಯೂ ಕೂಡ ಸ್ಲೈಸ್ ಮಾಡ್ಬೋದು, ಮಧ್ಯ ಕಟ್ ಮಾಡ್ದಲೇ ಪೂರ್ತಿಯಾಗಿ ಇದನ್ನು ಸ್ಲೈಸ್ ಮಾಡ್ಬೋದು. ನಾನಿಲ್ಲಿ ಅರ್ಧಕ್ಕೆ ಕಟ್ ಮಾಡಿ ಸ್ಲೈಸನ್ನು ಮಾಡ್ಕೋತಾ ಇದ್ದೀನಿ. ಪೂರ್ತಿ ತೆಳುವಾಗಿನೂ ಬೇಡ, ಪೂರ್ತಿ ದಪ್ಪನಾಗಿನೂ ಬೇಡ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಎಲ್ಲದು ಕೂಡ ಈಕ್ವಲ್ ಆಗಿ ಫ್ರೈ ಆಗುತ್ತೆ. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಸೈಡ್ ಡಿಶ್ಗೆ, ಟೀ ಟೈಮ್ ಸ್ನ್ಯಾಕ್ಸಿಗೆ, ಅನ್ನ ಸಾಂಬಾರು ಜೊತೆ, ಮೊಸರನ್ನ ಜೊತೆ ನೀವು ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಬಾಳೆಕಾಯಿ ತೊಗೊಂಡ್ರೆ ಇಷ್ಟು ಮನೆ ಮಂದಿಗೆಲ್ರಿಗೂ ಕೂಡ ಸೈಡ್ ಡಿಶ್ ರೆಡಿ ಆಗಿಬಿಡುತ್ತೆ ಅಥವಾ ಸ್ನ್ಯಾಕ್ಸು ರೆಡಿ ಆಗಿಬಿಡುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ಮಕ್ಕಳಿಗೆ ಇಷ್ಟ ಆಗಬೇಕು ಅಂತ ಹೇಳ್ತಾ ಇರ್ತೀವಿ. ಸೊ ಅದೇ ರೀತಿಯಾಗಿ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಇದನ್ನೆಲ್ಲ ಹಚ್ಚಿ ಆದಮೇಲೆ ಒಂದು ರೌಂಡು ನೀರಿಗೆ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಒಂದು ರೌಂಡ್ ತೊಳ್ಕೊಂಡ್ಬಿಟ್ಟು ಎತ್ತಿಟ್ಕೊಂಡ್ಬಿಡೋಣ. ನೋಡಿ, ಈ ರೀತಿಯಾಗಿ ಜಸ್ಟ್ ಅದನ್ನು ತೊಳ್ಕೊಂಡ್ಬಿಟ್ಟು ನೀರಿಂದ ಸಪ್ರೇಟ್ ಮಾಡ್ಕೊಂಡ್ಬಿಟ್ರೆ ಸಾಕು. ಅದನ್ನು ಸೈಡಲ್ಲಿ ಇಟ್ಬಿಟ್ಟು ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದೇ ನಮಗೆ ಬೇಕಾಗಿರುವಂಥ ಮಸಾಲೆ ಸ್ನೇಹಿತರೆ. ಇಲ್ಲಿ ಸುಮಾರು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ವ, ಆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಅಥವಾ ಎರಡು ಸ್ಪೂನಷ್ಟು ಸಾಕಾಗತ್ತೆ ಇಷ್ಟಕ್ಕೆ. ರವೆ, ಚಿರೋಟಿ ರವೆಯನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು, ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು ಕ್ರಿಸ್ಪಾಗಿ ಬರೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಗರಂ ಮಸಾಲ, ಒಂದು ಸ್ಪೂನು ಅಥವಾ ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ನೀವು ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಕಾಲು ಟೀ ಸ್ಪೂನಷ್ಟು ಅಥವಾ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಸ್ನೇಹಿತರೆ. ಇಷ್ಟನ್ನು ಹಾಕ್ಕೊಂಡು ಡ್ರೈ ಮಿಕ್ಸನ್ನು ಮಾಡ್ಕೊಳ್ಳಿ. ನೀಟಾಗಿ ಅದೆಲ್ಲ ಪುಡಿಗಳನ್ನು ಹೊಂದ್ಕೊಬೇಕು ಚೆನ್ನಾಗಿ. ನೋಡಿ, ಈಗ ಎಲ್ಲ ಡ್ರೈ ಮಿಕ್ಸ್ ಆಗಿದೆ.
ಈ ಟೈಮ್ನಲ್ಲಿ ನಾವು ನೀರಲ್ಲಿ ಹಾಕಿದ್ವಿ ಅಲ್ವಾ, ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ಒಂದೊಂದಕ್ಕೂ ಚೆನ್ನಾಗಿ ಕೋಟಿಂಗ್ ಹಿಡಿಯೋ ಥರ ಮಾಡ್ಕೊಳ್ಳಿ. ಇದಕ್ಕೆ ನೀರೆಲ್ಲ ಹಾಕೋದೇನು ಬೇಡ, ಹೀಗೇ ಡ್ರೈ ಆಗಿಯೇ ಅದಕ್ಕೆ ಚೆನ್ನಾಗಿ ಕಚ್ಕೋಬೇಕು. ನಾವು ಬಾಳೆಕಾಯಿ ಎಲ್ಲ ನೀರಲ್ಲೆಲ್ಲ ಹಾಕಿ ತೊಳೆದಿದ್ವಿ ಅಲ್ವಾ, ಸೊ ಅದರಲ್ಲೂ ನೀರಿನ ಅಂಶ ಇರುತ್ತೆ. ಎಲ್ಲ ನೀಟಾಗಿ ಕೋಟ್ ಆಗುತ್ತೆ ಸ್ನೇಹಿತರೆ, ಇದರಲ್ಲಿ ಪ್ರತಿಯೊಂದು ಕೋಟ್ ಆಗುತ್ತೆ. ನೀವು ಇಲ್ಲಿ ಬೇಕು ಅಂತ ಹೇಳಿದ್ರೆ ಆಮ್ಚೂರ್ ಪೌಡರನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಎಲ್ಲ ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಕೂಡ ಕೋಟಿಂಗ್ ಬರೋ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ರೆಡಿ ಆಗಿದೆ. ಈ ರೀತಿಯಾಗಿ ಬರುತ್ತೆ. ಉಪ್ಪು ಖಾರ ಎಲ್ಲ ಪ್ರತಿಯೊಂದು ಕೂಡ ಈಕ್ವಲ್ ಆಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಮಸಾಲೆ. ಇಲ್ಲಿ ತವನ ಬಿಸಿ ಮಾಡ್ಕೊಂಡಿದ್ದೀನಿ, ಅಥವಾ ಬಾಣಲಿನಲ್ಲಿ ಬೇಕಾದರೂ ನೀವು ಫ್ರೈ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಡ, ಕಡಿಮೆ ಪದಾರ್ಥದಲ್ಲಿ ಈ ಒಂದು ರೆಸಿಪಿಯನ್ನು ನಾವು ಟ್ರೈ ಮಾಡ್ಬೋದು. ಇವಾಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಪ್ರತಿಯೊಂದನ್ನು ನೀಟಾಗಿ ಜೋಡಿಸ್ತಾ ಹೋಗೋಣ. ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಇಡ್ಬೋದು, ಅಷ್ಟನ್ನು ಒಂದೇ ಸಲ ಇಡಬೇಕಂತ ಏನಿಲ್ಲ. ಸ್ವಲ್ಪ ದೊಡ್ಡದಾಗಿರೋವಂಥ ತವ ತಗೊಂಡ್ರೆ ಜಾಸ್ತಿ ಇಡ್ಬೋದು, ಕಡಿಮೆ ಚಿಕ್ಕ ಸೈಜಿಂದ ಏನಾದರೂ ತೊಗೊಂಡ್ರೆ ಕಡಿಮೆ ಇಡ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಫ್ರೈ ಮಾಡ್ಕೊಬೇಕಾಗುತ್ತೆ. ಎರಡೂ ಸೈಡೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲಿ ತನಕ ಅಂತ ಹೇಳಿದ್ರೆ ಕಲರು ಚೇಂಜ್ ಆಗ್ತಾ ಬರುತ್ತೆ. ಸೊ ಇವುಗಳದ್ದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಎರಡು ಸೈಡು ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿನೂ ಆಗುತ್ತೆ, ಹಿಂಗೆ ಕಲರು ಕೂಡ ಚೇಂಜ್ ಆಗುತ್ತೆ. ಈ ಟೈಮ್ನಲ್ಲಿ ನಾವು ಇದನ್ನು ನೋಡಿ ಹಿಂಗೆ ಎರಡೂ ಕಡೆಯೂ ನಮಗೆ ಗೊತ್ತಾಗತ್ತೆ, ಅದು ಗೋಲ್ಡನ್ ಬ್ರೌನ್ ಬರುತ್ತೆ ಅಲ್ವಾ, ಆಗಿದೆ ಅಂತ. ಅಲ್ಲಿ ತನಕನೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂದಿದೆ. ನಾವು ಅದು ಫ್ರೈ ಮಾಡ್ತಾ ಇರ್ತೀವಲ್ವ, ಆವಾಗಲೇ ಆ ಒಂದು ಪರಿಮಳ ಬರ್ತಾ ಇರುತ್ತೆ, ಸ್ಮೆಲ್ಲು. ಆಹಾ, ಏನು ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳ ಕೈಲಿ ಕೊಟ್ಬಿಟ್ರೆ ಓಡಾಡ್ಕೊಂಡೇ ತಿಂತಾರೆ. ಅದೇ ನಾವು ಪಲ್ಯದಲ್ಲಿ ಮಾಡ್ತೀವಿ ಅಂತಂದರೆ ಅವ್ರು ತಿನ್ನೋದಕ್ಕೆ ರೆಡಿನೇ ಇರೋದಿಲ್ಲ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಡ್ರೈ ಮಿಕ್ಸು ಕಡಿಮೆ ಪದಾರ್ಥದಲ್ಲಿ ರುಚಿಯಾಗಿರೋ ಅಂಥ ಡಿಶ್ಶು ಸ್ನೇಹಿತರೆ. ಒಂದೇ ಒಂದು ಬಾಳೆಕಾಯಿನಲ್ಲಿ ಇಷ್ಟು ರೆಡಿ ಆಗುತ್ತೆ. ಒಂದೇ ಬಾಳೆಕಾಯಿನಲ್ಲಿ ಮನೆ ಮಂದಿಗಾಗುವಷ್ಟು ಈ ಒಂದು ರೆಸಿಪಿ ರೆಡಿ ಆಗಿಬಿಡತ್ತೆ. ನೋಡಿ, ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಎರಡೂ ಕಡೆಯೂ ಸ್ವಲ್ಪ ಸ್ವಲ್ಪ ಎಣ್ಣೆಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು. ಈಗ ಇನ್ನೊಂದು ಬ್ಯಾಚನ್ನು ಕೂಡ ನಾನು ಇನ್ನೇನು ಉಳ್ಕೊಂಡಿತ್ತಲ್ವ ಅದನ್ನು ಕೂಡ ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ. ಸೊ ಇದನ್ನು ಕೂಡ ಎರಡೂ ಸೈಡಲ್ಲಿ ಆದಷ್ಟು ಮೀಡಿಯಮ್ ಫ್ಲೇಮ್ ಅಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡಿ. ನೋಡಿ, ನಾನು ಮೇಲ್ಭಾಗ ತೆಗ್ದಿಲ್ಲ ಅಂತ ಹೇಳಿದೆ ಅಲ್ವಾ, ಅದು ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ನಾನು ಎರಡೂ ಸೈಡೂ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ.
ನೋಡಿ, ಇದೇ ರೀತಿಯಾಗಿ ಮಾಡಿ ಎತ್ತಿಟ್ಕೊಂಡ್ರೆ ಬಾಳೆಕಾಯಿ ಫ್ರೈ ರೆಡಿ ಆಗುತ್ತೆ. ನಾನಿವಾಗ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಾವು ವೆಜಿಟೇರಿಯನ್ಸ್ಗೆಲ್ಲ ಇದು ಫಿಶ್ ಅಂತ ಹೇಳ್ಬೋದು. ವೆಜ್ ಫಿಶ್ ಅಂತ ಹೇಳಿದ್ರೆ ಬಾಳೆಕಾಯಿ ಅಂತಂದರೆ ತಪ್ಪಾಗಲ್ಲ. ಇದರಲ್ಲಿ ಅಷ್ಟು ಪ್ರೋಟೀನು, ವಿಟಮಿನ್ಸ್ ಎಲ್ಲ ಇರುತ್ತೆ ಬಾಳೆಕಾಯಿನಲ್ಲಿ. ಸೊ ಮಿಸ್ ಮಾಡದೆ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಮತ್ತು ನಾನು ಇದನ್ನು ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಮಾಡಿದೆ. ಮಧ್ಯಾಹ್ನ ಮಾಡಿದೆ ಸ್ವಲ್ಪ ಊಟದ ಜೊತೆ, ಇನ್ನು ಸ್ವಲ್ಪ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಮಾಡಿದ್ದೆ. ಎರಡಕ್ಕೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು, ಊಟಕ್ಕೂ ಚೆನ್ನಾಗಿತ್ತು, ಟೀಗೂ ಕೂಡ ಚೆನ್ನಾಗಿತ್ತು. ಸೊ ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ, ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.